ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ವಿಶೇಷವಾದಂಥ ವಿಡಿಯೋ ಮೂಲಕ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಬಂಧುಗಳೇ, ಈ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ರಾಜ್ಯದ ಜನ ಬರೋಬ್ಬರಿ 135 ಸ್ಥಾನವನ್ನ ನೀಡಿದ್ರು. ಅಷ್ಟು ಮಾತ್ರವಲ್ಲ, ಈಗಿನ ಕಾಂಗ್ರೆಸ್ ಸರ್ಕಾರದ ಮೇಲೆ ಅಪಾರವಾದಂಥ ನಂಬಿಕೆಯನ್ನ ಕೂಡ ಇಟ್ಟಿದ್ರು. ಇವ್ರೇನೋ ಮಾಡಿಬಿಡ್ತಾರೆ ಈ ಬಾರಿ ಅಂತ ಹೇಳಿ. ಆದ್ರೆ ಜನ ಇಟ್ಟಂತ ನಂಬಿಕೆಯನ್ನ ಈ ಸರ್ಕಾರ ಉಳಿಸಿಕೊಳ್ಳುವ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ. ಸರ್ಕಾರ ಅಧಿಕಾರಕ್ಕೆ ಬಂದು ಕೇವಲ ಒಂದು ವರ್ಷ ಆಗಿದೆ. ಅಷ್ಟರೊಳಗಾಗಿ ಎರಡೆರಡು ಹಗರಣ ಸದ್ದು ಮಾಡ್ತಾ ಇದೆ. ಒಂದು ವಾಲ್ಮೀಕಿ ನಿಗಮ ಮಂಡಳಿ ಹಗರಣ, ಮತ್ತೊಂದು ಮೂಡಾ ಹಗರಣ. ಮೂಡಾ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ನಡೀತಾ ಇದೆ. ಅದು ಸದ್ಯಕ್ಕಂತೂ ತಾರ್ಕಿಕ ಅಂತ್ಯ ಸಿಕ್ಕಿಲ್ಲ. ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಡೀಟೇಲ್ಸ್ ಎಲ್ಲವೂ ಕೂಡ ಹೊರಗಡೆ ಬರಬೇಕಾಗತ್ತೆ. ಅದಾದ ಬಳಿಕ ಅದು ಯಾವ ರೀತಿಯಾದಂತಹ ಹಗರಣ, ಏನೇನಾಗಿದೆ, ಎಲ್ಲಾ ವಿಚಾರಗಳು ಕೂಡ ಹೊರಗಡೆ ಬರಬೇಕಾಗತ್ತೆ. ಸದ್ಯಕ್ಕೆ ಸಿಗ್ತಿರುವಂತಹ ಮಾಹಿತಿಯ ಪ್ರಕಾರ ಅದರಲ್ಲಿ ಕೇವಲ ಕಾಂಗ್ರೆಸ್ ನಾಯಕರ ಪಾತ್ರ ಮಾತ್ರ ಇಲ್ಲ, ಎಲ್ಲರೂ ಸೇರ್ಕೊಂಡು ದೋಚುವಂತ ಕೆಲಸವನ್ನ ಮಾಡಿದ್ದಾರೆ ಅಂತ. ಅದನ್ನು ಸ್ವಲ್ಪ ಬದಿಗಿಡೋಣ. ಇದೀಗ ಕಾಂಗ್ರೆಸ್ ಸರ್ಕಾರದ ಬಹುದೊಡ್ಡ ಪಾಲು ಇರುವಂತಹ ಹಗರಣ ಅಂದ್ರೆ ವಾಲ್ಮೀಕಿ ನಿಗಮ ಮಂಡಳಿಯ ಹಗರಣ. ಬಂಧುಗಳೇ, ವಿಡಿಯೋವನ್ನ ನೋಡ್ತಾ ಹೋಗಿ ಹೇಗೆ ಹಗರಣ ಮಾಡಿದ್ದಾರೆ, ಹೇಗೆ ಹೇಗೆ ಜನಸಾಮಾನ್ಯರ ದುಡ್ಡನ್ನ ಅಥವಾ ನಮ್ಮ ತೆರಿಗೆ ಹಣವನ್ನ ತಿಂದು ತೇಗುವಂತ ಕೆಲಸವನ್ನ ಮಾಡಿದ್ದಾರೆ ಅನ್ನೋದನ್ನ ವಿವರವಾಗಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಬಂಧುಗಳೇ, ಈ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಎರಡು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಚರ್ಚೆ ಮಾಡಬೇಕಾಗತ್ತೆ. ಒಂದು, ನಮ್ಮೆಲ್ಲರ ಹಣವನ್ನ ಕಂಡ ಕಂಡವರು ಅಧಿಕಾರವನ್ನ ದುರುಪಯೋಗ ಪಡಿಸಿಕೊಂಡು ಅಥವಾ ಅಧಿಕಾರ ಇದೆ ಎನ್ನುವ ಕಾರಣಕ್ಕಾಗಿ ತಿಂದಿ ತೇಗಿದ್ರು ಎನ್ನುವಂತ ಕಾರಣಕ್ಕಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಉಪಯೋಗ ಆಗಬೇಕಾದಂತ ದುಡ್ಡದು, ಪರಿಶಿಷ್ಟ ಪಂಗಡದವರಿಗೆ ಉಪಯೋಗ ಆಗಬೇಕಾದಂತ ದುಡ್ಡದು, ಆದ್ರೆ ಕಂಡ ಕಂಡವರು ತಿಂದು ತೇಗಬಿಟ್ರು ಅಂತ ಒಂದು ವಿಚಾರ. ಮತ್ತೊಂದು, ಇದೇ ಹಗರಣ ಓರ್ವ ಪ್ರಾಮಾಣಿಕ, ಓರ್ವ ದಕ್ಷ, ಓರ್ವ ನಿಷ್ಠಾವಂತ ಅಧಿಕಾರಿಯನ್ನ ಬಲಿ ತೆಗೆದುಕೊಂಡು ಬಿಡ್ತು. ಯಾಕಂದ್ರೆ ಅವರ ತಲೆ ಮೇಲೆ ಎತ್ತು ಹಾಕಬಹುದು ಅಥವಾ ಅವರ ಕೊರಳಿಗೆ ಅದನ್ನ ಕಟ್ಟಬಹುದು ಎನ್ನುವಂತ ಕಾರಣಕ್ಕಾಗಿ ಆ ಅಧಿಕಾರಿ ನೇಣು ಬಿಗಿದುಕೊಂಡು ತಮ್ಮ ಪ್ರಾಣವನ್ನ ತಾವೇ ಕಳ್ಕೊಂಡ್ರು. ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಈಗ ಏನೇನ್ ಬೆಳವಣಿಗೆ ಆಯ್ತು ಅನ್ನೋದನ್ನ ಗಮನಿಸಿ, ಅದಾದ ಬಳಿಕ ಮುಂದಿನ ವಿಚಾರಕ್ಕೆ ಹೋಗೋಣ. ಏನ ಹಗರಣ ಅನ್ನೋದನ್ನ ನಾನು ಅತ್ಯಂತ ಸರಳವಾಗಿ ನಿಮಗೆ ವಿವರಿಸುವಂತ ಕೆಲಸವನ್ನ ಮಾಡ್ತೇನೆ. ಇವತ್ತಿನ ಪ್ರಮುಖವಾದಂತ ಬೆಳವಣಿಗೆ ಅಂದ್ರೆ, ಇಡಿ ಅಧಿಕಾರಿಗಳು ಈ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಎಂಟ್ರಿ ಕೊಟ್ಟಿದ್ದಾರೆ. ಯಾರ್ಯಾರು ಹಗರಣದಲ್ಲಿ ಭಾಗಿಯಾಗಿದ್ದಾರೋ ಅವರೆಲ್ಲರೂ ಕೂಡ ಸ್ವಲ್ಪ ಮಟ್ಟಿಗೆ ಆರಾಮಾಗಿದ್ರು. ಕಾರಣ ಏನಪ್ಪಾ ಅಂದ್ರೆ, ಆರಂಭದಲ್ಲಿ SIT ಅಧಿಕಾರಿಗಳು ತನಿಖೆ ನಡೆಸ್ತಾ ಇದ್ರು. SIT ಅಧಿಕಾರಿಗಳು ತನಿಖೆ ನಡೆಸುವಾಗ ಯಾಕೆ ಆರಾಮಾಗಿದ್ರು ಅಂದ್ರೆ, ಏನೇ ಆದ್ರೂ ನಮ್ಮವರಲ್ವಾ, ನಮ್ಮ ರಾಜ್ಯ ಸರ್ಕಾರದ ಅಂಡರ್ನಲ್ಲಿ ಬರುವಂತವ್ರಲ್ವಾ, ಏನು ಬೇಕಾದ್ರೂ ಮಾಡ್ಕೊಳ್ಬಹುದು ಎನ್ನುವಂತ ಆ ನಿರೀಕ್ಷೆಯಲ್ಲಿ, ಆ ಭರವಸೆಯಲ್ಲಿ ಇದ್ರು. ಆದ್ರೆ ಸದ್ದಿಲ್ಲದಂತೆ ಹೆಚ್ಚು ಕಡಿಮೆ ಒಂದು ವಾರದಿಂದ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸ್ಟಡಿ ಮಾಡ್ತಿದ್ದಂತ ED ಅಧಿಕಾರಿಗಳು ಬೆಳ್ಳಂಬೆಳಗ್ಗೆ ಸಂಬಂಧಪಟ್ಟವರ ಮನೆಯ ಬಾಗಿಲು ತಟ್ಟುವಂತ ಕೆಲಸವನ್ನ ಮಾಡಿದ್ರು. ಆಗ ಎಲ್ರಿಗೂ ಕೂಡ ಡವಡವ ಶುರುವಾಗಿಬಿಡ್ತು. ನಾವು ಕಂಪ್ಲೀಟ್ ಆಗಿ ಲಾಕ್ ಆಗಿಬಿಟ್ವಿ, ಸದ್ಯಕ್ಕಂತೂ ಈ ಹಗರಣದಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳಿ. ED ಯಾಕೆ ಎಂಟ್ರಿ ಕೊಡ್ತು, ಏನೆಲ್ಲ ಆಯ್ತು ಅನ್ನೋದನ್ನ ಗಮನಿಸ್ತಾ ಹೋಗೋದಾದ್ರೆ ಬಂಧುಗಳೇ, ಈ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಮೊದಲು SIT ಅಧಿಕಾರಿಗಳು ತನಿಖೆಯನ್ನ ಮಾಡ್ತಾ ಇದ್ರು. SIT ಅಧಿಕಾರಿಗಳು ಸಾಕಷ್ಟು ಮಂದಿಯನ್ನ ಬಂಧಿಸಿದ್ದಾರೆ, ವಿಚಾರಣೆ ನಡೆಸ್ತಾ ಇದ್ದಾರೆ, ಬ್ಯಾಕ್ ಟು ಬ್ಯಾಕ್ ನೋಟಿಸ್ ಅನ್ನ ಕೊಡ್ತಿದ್ದಾರೆ. ಸ್ವತಃ ಈ ಹಿಂದೆ ಸಚಿವರಾಗಿದ್ದಂತಹ ಆ ನಿಗಮದ ವ್ಯಾಪ್ತಿಯ ಸಚಿವರಾಗಿದ್ದಂತಹ b nagendra ವಿಚಾರಣೆಯನ್ನು ಕೂಡ SIT ಅಧಿಕಾರಿಗಳು ನಡೆಸಿದ್ರು. ಹಾಗೆ ಆ ನಿಗಮ ಮಂಡಳಿ ಅಧ್ಯಕ್ಷರಾಗಿರುವಂತಹ ಬಸನಗೌಡ ಪಾಟೀಲ್ ದದ್ದಲ್ ಅವರ ವಿಚಾರಣೆಯನ್ನು ಕೂಡ ನಡೆಸಿದ್ರು. ಇದೆಲ್ಲವೂ ಕೂಡ ಆಗೋಗಿತ್ತು. ಅದಾದ ಬಳಿಕ ಸಿಬಿಐ ಅಧಿಕಾರಿಗಳು, ಯೂನಿಯನ್ ಬ್ಯಾಂಕ್ನವರು ಸಿಬಿಐ ಅಧಿಕಾರಿಗಳಿಗೆ ಪತ್ರ ಬಂದಂತ ಕಾರಣಕ್ಕಾಗಿ ಅವರು ಎಂಟ್ರಿ ಕೊಟ್ಟಿದ್ರು, ಅವರು ಕೂಡ ವಿಚಾರಣೆ ನಡೆಸ್ತಾ ಇದ್ರು. ಅಂತಿಮವಾಗಿ ಇಡಿ ಅಧಿಕಾರಿಗಳು ಎಂಟ್ರಿ ಕೊಟ್ಟರು. ಯಾಕೆ ಇಡಿ ಎಂಟ್ರಿ ಕೊಟ್ರು ಅಂದ್ರೆ, ಈ ಹಗರಣದಲ್ಲಿ ಹವಾಲಾ ದಂಧೆ ನಡೆದಿರುವಂತ ಅನುಮಾನ ಬಂದಿದೆ ಅಥವಾ ಹವಾಲಾ ದಂಧೆ ನಡೆದಿದೆ ಎನ್ನುವಂತ ಕಾರಣಕ್ಕಾಗಿ ಇಡಿ ಅಧಿಕಾರಿಗಳು ಎಂಟ್ರಿ ಕೊಟ್ಟಿದ್ದಾರೆ. ಇಡಿ ಅಧಿಕಾರಿಗಳು ಸುಖಾಸುಮ್ಮನೆ ಎಂಟ್ರಿ ಕೊಡೋದಿಲ್ಲ. ಯಾವುದೇ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅವರು ಕ್ಲೋಸ್ ಆಗಿ ತುಂಬಾ ದಿನಗಳಿಂದ ವಾಚ್ ಮಾಡ್ತಿರ್ತಾರೆ, ಬೇಕಾದಂತ ದಾಖಲೆಗಳನ್ನು ಸಂಗ್ರಹಿಸಿಟ್ಕೊಂಡಿರ್ತಾರೆ. ಇವರ ಪಾತ್ರ ಒಂದು ಹಂತಕ್ಕೆ ಇದೆ ಅನ್ನೋದು ಖಚಿತ ಆದ ಬಳಿಕವೇ ಇಡಿ ಅಧಿಕಾರಿಗಳು ಎಂಟ್ರಿ ಕೊಡ್ತಾರೆ. ಇಲ್ಲೂ ಕೂಡ ಅಷ್ಟೇ, ಹೆಚ್ಚು ಕಡಿಮೆ ಒಂದು ವಾರದಿಂದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲಾ ವಿವರವನ್ನು ಕೂಡ ಇಡಿ ಅಧಿಕಾರಿಗಳು ಕಲೆ ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ರು. ಒಂದಷ್ಟು ದಾಖಲೆ ಸಿಕ್ಕ ಬಳಿಕ, ಇವರ ಪಾತ್ರ ಇದೆ ಅನ್ನೋದು ಗೊತ್ತಾದ ಬಳಿಕ ಇವತ್ತು ಬೆಳ್ಳಂಬೆಳಗ್ಗೆ 18 ಕಡೆಯಲ್ಲಿ ದಾಳಿ ಮಾಡ್ತಾರೆ. ಈ ಹಿಂದೆ ಸಚಿವರಾಗಿದ್ದಂತಹ, ಅದಾದ ಬಳಿಕ ಈ ಹಗರಣದ ವಿಚಾರಣಕ್ಕೆ ಸಂಬಂಧಪಟ್ಟ ಹಾಗೆ ರಾಜೀನಾಮೆಯನ್ನ ಕೊಟ್ಟಂತ b nagendra, ಪ್ರಭಾವಿ ನಾಯಕ ಕೂಡ ಹೌದು. b nagendra ಇನ್ನೂ ಕೂಡ ನಿದ್ದೆಯಿಂದ ಎದ್ದಿರ್ಲಿಲ್ಲ, ಮನೆಯ ಬಾಗಿಲನ್ನ ತಡ್ತಾರೆ. ಬೆಳಿಗ್ಗೆ 7:30ಕ್ಕೆ ಆರಂಭ ಆದಂತ ವಿಚಾರಣೆ ಈ ಕ್ಷಣಕ್ಕೂ ಕೂಡ ಮುಗಿದಿಲ್ಲ. ಯಾವುದೇ ಕ್ಷಣದಲ್ಲಿ ಮಾಜಿ ಸಚಿವ ಅಥವಾ ಈ ಪ್ರಭಾವಿ ನಾಯಕನ ಅರೆಸ್ಟ್ ಆಗುವಂತ ಸಾಧ್ಯತೆ ಇದೆ. ಇಡಿ ಅಧಿಕಾರಿಗಳು ಅರೆಸ್ಟ್ ಮಾಡಿದ್ರು ಅಂತಾದ್ರೆ ಅತಿ ದೊಡ್ಡ ಮುಖಭಂಗ, ರಾಜ್ಯ ಸರ್ಕಾರಕ್ಕೆ ದೊಡ್ಡ ಮಟ್ಟಿಗಿನ ಮುಜುಗರ, ತಲೆ ತಗ್ಗಿಸುವಂತ ಪರಿಸ್ಥಿತಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ನೀವು ಈ ಸುದ್ದಿಯನ್ನ ನೋಡುವಷ್ಟರೊಳಗಾಗಿ b nagendra arrest ಆಗಿರಬಹುದು. ಸದ್ಯಕ್ಕೆ ಈ ವಿಡಿಯೋವನ್ನ ನಾನು ಮಾಡ್ತಿರುವಂತ ಸಂದರ್ಭದಲ್ಲಿ ಅರೆಸ್ಟ್ ಆಗಿಲ್ಲ, ಆದ್ರೆ ಯಾವುದೇ ಸಂದರ್ಭದಲ್ಲಿ ಅರೆಸ್ಟ್ ಆಗುವಂತ ಸಾಧ್ಯತೆ ಇದೆ. ಮತ್ತೊಂದು ಕಡೆಯಿಂದ ಶಾಸಕರಾಗಿರುವಂತಹ, ಹಾಗೆ ವಾಲ್ಮೀಕಿ ನಿಗಮ ಮಂಡಳಿಯ ಈಗಲೂ ಅಧ್ಯಕ್ಷರಾಗಿರುವಂತಹ ಬಸನಗೌಡ ದದ್ದಲ್ ವಿಚಾರಣೆಯನ್ನು ಕೂಡ ಇಡಿ ಅಧಿಕಾರಿಗಳು ನಡೆಸ್ತಾ ಇದ್ದಾರೆ. ಬೆಳಗ್ಗೆ ಅವರ ಮನೆಯ ಬಾಗಿಲನ್ನು ಕೂಡ ತಟ್ಟಿದ್ರು. ಜೊತೆಗೆ ಯೂನಿಯನ್ ಬ್ಯಾಂಕ್ನ ಸಿಬ್ಬಂದಿ, ಯೂನಿಯನ್ ಬ್ಯಾಂಕ್ನ ಮ್ಯಾನೇಜರ್, ಬೇರೆ ಬೇರೆ ಯಾರ್ಯಾರ ಪಾತ್ರ ಇದೆ ಅವರೆಲ್ಲರ ಮನೆಗೂ ಕೂಡ ಹೋದ್ರು. ಬೇರೆ ಬೇರೆ ಕಡೆಗಳಲ್ಲಿ ದಾಳಿ ಮಾಡಿದ್ರು. ಒಟ್ಟಾರೆಯಾಗಿ 18 ಕಡೆಗಳಲ್ಲಿ ದಾಳಿ ಮಾಡಿ ಸಂಬಂಧಪಟ್ಟಂತ ದಾಖಲೆ ಎಲ್ಲವನ್ನು ಕೂಡ ಇಡಿ ಅಧಿಕಾರಿಗಳು ವಶಕ್ಕೆ ತೆಗೆದುಕೊಳ್ತಿದ್ದಾರೆ. ಸಂಬಂಧಪಟ್ಟವರ ವಿಚಾರಣೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಮೊದಲ ಬಹುದೊಡ್ಡ ಹೆಜ್ಜೆ ಎನ್ನುವ ರೀತಿಯಲ್ಲಿ b nagendra PA, ಅಂದ್ರೆ ಹೆಚ್ಚು ಕಡಿಮೆ ಒಂದು 10 ವರ್ಷದಿಂದ ಅವ್ರ ಜೊತೆಗೆ ಏನೋ ಕೆಲಸ ಮಾಡ್ತಿದ್ದಾರಂತೆ ಸರ್ಕಾರಿ PA, ಅವರನ್ನೂ ಕೂಡ ಇದೀಗ ಇಡಿ ಅಧಿಕಾರಿಗಳು ತಮ್ಮ ವಶಕ್ಕೆ ತೆಗೆದುಕೊಂಡು ವಿಚಾರಣೆ ನಡೆಸ್ತಾ ಇದ್ದಾರೆ. ಆ ಮನುಷ್ಯ ಯಾವ ವಿಚಾರವನ್ನು ಹೇಳ್ತಾರೆ ಆ ಆಧಾರದ ಮೇಲೆ ಮಾಜಿ ಸಚಿವರನ್ನ ಇಡಿ ಅಧಿಕಾರಿಗಳು ಬಂಧಿಸುವಂತ ಸಾಧ್ಯತೆ ಇದೆ. ಇದು ಇವತ್ತು ಆಗಿರುವಂತಹ ಬೆಳವಣಿಗೆ, ಒಂದೊಳ್ಳೆ ಬೆಳವಣಿಗೆ ನನ್ನ ಪ್ರಕಾರ. ಇಡಿ ಅಧಿಕಾರಿಗಳು ಎಂಟ್ರಿ ಕೊಡಬೇಕಿತ್ತು, ಬರೀ SIT ಅಧಿಕಾರಿಗಳ ವಿಚಾರಣೆ ನಡೆಸಿದ್ರೆ ಈ ಪ್ರಕರಣ ಎಲ್ಲೆಲ್ಲೋ ಹೋಗುವಂತ ಸಾಧ್ಯತೆ ಇತ್ತು, ಪ್ರಕರಣ ಸಮಾಪ್ತಿಯಾಗುವಂತ ಸಾಧ್ಯತೆಗಳು ಕೂಡ ಇತ್ತು. ಆದರೆ ಇದೀಗ ಇಡಿ ಅಧಿಕಾರಿಗಳು ಎಂಟ್ರಿ ಕೊಟ್ಟಿರುವಂತ ಕಾರಣಕ್ಕಾಗಿ ತಕ್ಷಣಕ್ಕೆ ತಪ್ಪಿಸಿಕೊಳ್ಳೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಅರೆಸ್ಟ್ ಅಂತಾದ್ರೆ ನಾನು ಆಗಲೇ ಹೇಳಿದ ಹಾಗೆ ರಾಜ್ಯ ಸರ್ಕಾರಕ್ಕೆ ಬಹುದೊಡ್ಡ ಮುಖಭಂಗ, ಬಹುದೊಡ್ಡ ಮುಜುಗರ. ನಿಮಗೆ ತುಂಬಾ ಜನ ಪ್ರಶ್ನೆ ಮಾಡಬಹುದು, ಓರ್ವ ಸಚಿವ ಮಾಡಿದಂತಹ ತಪ್ಪಿಗೆ ಯಾಕೆ ಇಡೀ ರಾಜ್ಯ ಸರ್ಕಾರವನ್ನು ದೂಷಿಸ್ತೀರಿ ಅಥವಾ ಸಿಎಂ Siddaramaiah ದೂಷಿಸುವಂತ ಕೆಲಸವನ್ನ ಮಾಡ್ತೀರಿ ಅಂತ ಹೇಳಿ.
ಒಂದು ಸಂಪುಟದಲ್ಲಿ ಯಾವುದೇ ಸಚಿವರು ಭ್ರಷ್ಟಾಚಾರದಲ್ಲಿ ಭಾಗಿಯಾದ್ರೆ, ಹಗರಣದಲ್ಲಿ ಭಾಗಿಯಾದ್ರೆ ಅದರ ನೈತಿಕ ಜವಾಬ್ದಾರಿ, ನೈತಿಕ ಹೊಣೆಯನ್ನ ಮುಖ್ಯಮಂತ್ರಿಗಳು ಹೊತ್ಕೊಳ್ಬೇಕಾಗತ್ತೆ. ಕಾರಣ, ಆ ಸಚಿವರನ್ನ ಆಯ್ಕೆ ಮಾಡೋದು, ಸಚಿವರ ನೇಮಕದಿಂದ ಹಿಡಿದು ಪ್ರತಿಯೊಂದು ವಿಚಾರವನ್ನು ಕೂಡ ಮಾಡೋದು ಸಿಎಂ ಆಗಿರ್ತಾರೆ. ಈ ಹಿಂದೆ ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಮನಮೋಹನ್ ಸಿಂಗ್ ಒಂದು ಸಣ್ಣ ಭ್ರಷ್ಟಾಚಾರವನ್ನು ಕೂಡ ಮಾಡಿರಲಿಲ್ಲ, ಅಥವಾ ಮನಮೋಹನ್ ಸಿಂಗ್ ಮೇಲೆ ವೈಯಕ್ತಿಕವಾಗಿ ಯಾವುದೇ ಕಳಂಕವೂ ಕೂಡ ಇರಲಿಲ್ಲ. ಆದರೆ ಅವರ ಸಂಪುಟದಲ್ಲಿ ಒಂದಷ್ಟು ಮಂದಿ ಮಾಡಿದಂತ ಭ್ರಷ್ಟಾಚಾರದ ಕಾರಣಕ್ಕಾಗಿ ಮನಮೋಹನ್ ಸಿಂಗ್ ತಲೆ ತಗ್ಗಿಸುವಂತಾಯ್ತು. ಈಗಲೂ ಕೂಡ ಮನಮೋಹನ್ ಸಿಂಗ್ ಅವಧಿಯ ಆ ಸರ್ಕಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ದೂಷಿಸುವಂತ ಕೆಲಸವನ್ನ ಮಾಡ್ತೀವಿ, ಅಥವಾ ಬೇರೆ ಬೇರೆ ರೀತಿಯಲ್ಲಿ ಟೀಕಿಸುವಂತ ಕೆಲಸವನ್ನ ಮಾಡ್ತೀವಿ. ಇಲ್ಲೂ ಕೂಡ ಹಾಗೆ ಆಗತ್ತೆ. ಇದೆಲ್ಲದರ ನೈತಿಕ ಹೊಣೆಯನ್ನ, ನೈತಿಕ ಜವಾಬ್ದಾರಿಯನ್ನ ಮುಖ್ಯಮಂತ್ರಿಗಳು ಹೊತ್ಕೊಳ್ಬೇಕಾಗತ್ತೆ. ಕೇವಲ ಅವರು ಪರಿಶುದ್ಧರಾಗಿರೋದು ಮಾತ್ರ ಅಲ್ಲ, ಅವರ ಸಂಪುಟ ಸಹೋದ್ಯೋಗಿಗಳು, ಸಂಪುಟ ಸದಸ್ಯರು ಕೂಡ ಯಾವುದೇ ಭ್ರಷ್ಟಾಚಾರದಲ್ಲಿ ಭಾಗಿಯಾಗದಂತೆ ನೋಡಿಕೊಳ್ಳುವಂತಹ ದೊಡ್ಡ ಜವಾಬ್ದಾರಿ ಅವರ ಹೆಗಲ ಮೇಲೆ ಇರುತ್ತೆ. ಹಾಗೆ ಇಲ್ಲಿ ಇನ್ನೊಂದು ವಿಚಾರ ಆಗಿದೆ, ಬರೋಬ್ಬರಿ 95 ಕೋಟಿಯಷ್ಟು ಮಿಸ್ಯೂಸ್ ಆಗಿದೆ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆಯಲ್ಲ, ಅಥವಾ 95 ಕೋಟಿ ಬಡ್ದು ಬಾಯಿ ಹಾಕೊಂಡಿದ್ದಾರೆ ಎನ್ನುವಂತ ಚರ್ಚೆನ ಮಾಡ್ತಿದ್ದೇವಲ್ಲ, ಆ 95 ಕೋಟಿಯಷ್ಟು ಹಣ ಟ್ರಾನ್ಸ್ಫರ್ ಆಗುವಂತ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಕಂಟ್ರೋಲ್ನಲ್ಲಿ ಇರುವಂತ ಆರ್ಥಿಕ ಇಲಾಖೆಯ ಒಪ್ಪಿಗೆ ಬೇಕಾಗತ್ತೆ. ಆದ್ರೆ ಸಿಎಂ ಗಮನಕ್ಕೂ ತಾರದೆ ಈ ಹಣ ಟ್ರಾನ್ಸ್ಫರ್ ಆಯ್ತಾ ಅಥವಾ ಅವರ ಗಮನಕ್ಕೂ ಬಂದಿರಬಹುದಾ, ಇಂಥದ್ದೊಂದು ಚರ್ಚೆಯು ಕೂಡ ನಡೀತಾ ಇದೆ. ಒಟ್ಟಾರೆಯಾಗಿ ಇದು ಇವತ್ತಿನ ಬೆಳವಣಿಗೆ. ಇಡಿ ಅಧಿಕಾರಿಗಳು ಎಂಟ್ರಿ ಕೊಟ್ಟಿದ್ದಾರೆ, ವಿಚಾರಣೆ ಅಂತದೆಲ್ಲವೂ ಕೂಡ ಮುಂದುವರಿತಾ ಇದೆ. ನೋಡೋಣ ಮುಂದೆ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ ಹೇಳಿ. ಬಹುದೊಡ್ಡ ಬೆಳವಣಿಗೆ ಆಗುವಂತ ಎಲ್ಲಾ ಲಕ್ಷಣವೂ ಕೂಡ ಕಾಣಿಸ್ತಾ ಇದೆ. ಇದರ ಹಿಂದೆ ಇನ್ನು ಯಾರ್ಯಾರಿದ್ದಾರೆ ಎಲ್ಲ ಹೆಸರು ಕೂಡ ಹೊರಗಡೆ ಬರಬೇಕಾಗತ್ತೆ. ಈಗಾಗಲೇ 11 ಮಂದಿ ಅರೆಸ್ಟ್ ಮಾಡಲಾಗಿದೆ. ಇನ್ನು ಯಾವ್ಯಾವ ವಿಚಾರ ಯಾರ್ಯಾರಿದ್ದಾರೆ ಅವೆಲ್ಲವೂ ಕೂಡ ಹೊರಗಡೆ ಬರಬೇಕಾಗತ್ತೆ. ಏನು ಹಗರಣ ಅನ್ನೋದನ್ನ ಸಿಂಪಲ್ ಆಗಿ ಹೇಳ್ತೀನಿ, ತೀರಾ ಟೆಕ್ನಿಕಲ್ ಪಾಯಿಂಟ್ಸ್ ಹೇಳೋದಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ಅದನ್ನ ಅರ್ಥ ಮಾಡ್ಕೊಳ್ಳೋದು ನೀವು ಬಹಳ ಕಷ್ಟ ಆಗಿಬಿಡುತ್ತೆ. ಸಿಂಪಲ್ ಆಗಿ ಹೇಳ್ತೀನಿ. ಒಂದು ವೇಳೆ ಈ ವಾಲ್ಮೀಕಿ ನಿಗಮ ಮಂಡಳಿ ಯಾರಿಗೋಸ್ಕರ ಇರೋದು? ಪರಿಶಿಷ್ಟ ಪಂಗಡದವ್ರು ಯಾರಿದ್ದಾರೆ ಅವರ ಅಭಿವೃದ್ಧಿಗೋಸ್ಕರ ಇರುವಂತ ನಿಗಮ ಮಂಡಳಿ. ಅದರಲ್ಲಿ ಏನೇನು ಹಣ ಇರುತ್ತೆ ಆ ಹಣವನ್ನ ಪರಿಶಿಷ್ಟ ಪಂಗಡದವರ ಅಭಿವೃದ್ಧಿಗೋಸ್ಕರ ಬಳಸಬೇಕಾಗತ್ತೆ. ಅವರಿಗೊಂದು ಉದ್ಯೋಗದ ವಿಚಾರಕ್ಕೋ ಅಥವಾ ಇನ್ಯಾವುದೋ ಬಿಸ್ನೆಸ್ ವಿಚಾರಕ್ಕೋ, ಇನ್ನೊಂದು ಮಗದೊಂದು ಅಥವಾ ಸ್ಕಾಲರ್ಶಿಪ್ ಕೊಡುವಂತ ವಿಚಾರಕ್ಕೆ ಸ್ಟೂಡೆಂಟ್ಸ್ಗಳಿಗೆ ಅದಕ್ಕೆ ಹಣವನ್ನು ಬಳಸಬೇಕಾಗತ್ತೆ. ಹೆಚ್ಚು ಕಡಿಮೆ ಈ ಇಲಾಖೆಯಲ್ಲಿ 187 ಕೋಟಿಯಷ್ಟು ಹಣ ಇರುತ್ತೆ. ಇವರ ಬ್ಯಾಂಕ್ ಎಲ್ಲಿರುತ್ತೆ ಅಂದ್ರೆ ವಸಂತನಗರದ ಈ ವಸಂತನಗರ ಇದೆಯಲ್ಲ ಬ್ರಾಂಚ್, ಅಲ್ಲಿ ಯೂನಿಯನ್ ಬ್ಯಾಂಕ್ ನಲ್ಲಿ ಇವರ ಬ್ಯಾಂಕ್ ಖಾತೆ ಇರುತ್ತೆ. ಅದರಲ್ಲಿ 187 ಕೋಟಿಯಷ್ಟು ಹಣ ಇರುತ್ತೆ. ಹಾಗಾಗಿ ಎಲೆಕ್ಷನ್ ಅನೌನ್ಸ್ ಆಗಿರುತ್ತೆ, ನೀತಿ ಸಂಹಿತೆ ಜಾರಿಯಲ್ಲಿರುತ್ತೆ. ಆ ಹಣವನ್ನ ಯಾವುದೇ ಕೆಲಸಕ್ಕೂ ಕೂಡ ಬಳಸುವಂತ ಸ್ಥಿತಿಯಲ್ಲಿ ಇರೋದಿಲ್ಲ. ನೀತಿ ಸಂಹಿತೆ ಇದ್ದಾಗ ಏನೇನಿರುತ್ತೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಆಗ ಏನು ಮಾಡ್ತಾರೆ ಅಂದ್ರೆ ಸಚಿವರಾಗಿರುವಂತ b nagendra ಸೂಚನೆಯನ್ನ ಕೊಟ್ರಂತೆ. ಸೂಚನೆಯನ್ನ ಕೊಟ್ಟಂತ ಹಿನ್ನೆಲೆ ನಿಗಮ ಮಂಡಳಿಯ MD ಇದ್ರಲ್ಲ ಪದ್ಮನಾಭ್ ಅಂತ ಹೇಳಿ, ಅವರು ಸೂಚನೆಯನ್ನ ಕೊಡ್ತಾರೆ. ಆ ಸೂಚನೆಯ ಆಧಾರದ ಮೇಲೆ ಏನು ಮಾಡ್ಬಿಡ್ತಾರೆ, MG road ಬ್ರಾಂಚ್ನ ಯೂನಿಯನ್ ಬ್ಯಾಂಕ್ನಲ್ಲಿ ಉಪಖಾತೆಯೊಂದನ್ನ ಓಪನ್ ಮಾಡ್ತಾರೆ. ಉಪಖಾತೆಯನ್ನ ಓಪನ್ ಮಾಡೋದಕ್ಕೆ ಕಾನೂನು ರೀತಿಯಲ್ಲಿ ಅವಕಾಶ ಇಲ್ಲ ನಿಗಮ ಮಂಡಳಿಯ ಉಪಖಾತೆಯನ್ನ, ಆದರೆ ಇವರು ಉಪಖಾತೆಯನ್ನ ಓಪನ್ ಮಾಡ್ತಾರೆ.
ಆ ಉಪಖಾತೆಗೆ ಏನು ಮಾಡ್ತಾರೆ, ಈ 187 ಕೋಟಿಯಲ್ಲಿ 95 ಕೋಟಿಯಷ್ಟು ಹಣವನ್ನ ಟ್ರಾನ್ಸ್ಫರ್ ಮಾಡಿ ಬಿಡ್ತಾರೆ. ಆ ಹಣ ಟ್ರಾನ್ಸ್ಫರ್ಗೆ ಸಂಬಂಧಪಟ್ಟ ಹಾಗೆ ಶಾಂಗ್ರಿಲಾ ಹೋಟೆಲ್ ಅಲ್ಲಿ ಒಂದು ಮೀಟಿಂಗ್ ಕೂಡ ನಡೆದಿರುತ್ತೆ. ಅಲ್ಲಿ b nagendra ಅವರ ಆಪ್ತ ನೆಕ್ಕಂಟಿ ನಾಗರಾಜ್ ಅಂತ ಆತ ಭಾಗಿಯಾಗಿರ್ತಾನೆ, ಅವರ ಬಾಮೈದ ಭಾಗಿಯಾಗಿರ್ತಾನೆ, ಅವರ PA ಭಾಗಿಯಾಗಿರ್ತಾನೆ. ಇವರೆಲ್ಲರೂ ಕೂಡ ಸಭೆಯಲ್ಲಿ ಚರ್ಚೆ ಮಾಡಿ ಕೊನೆಯದಾಗಿ ಸದ್ದಿಲ್ಲದಂತೆ 187 ಕೋಟಿ ಹಣದಲ್ಲಿ ನೀತಿ ಸಂಹಿತೆ ಜಾರಿಯಲ್ಲಿ ಇದ್ದ ಸಂದರ್ಭದಲ್ಲೇ 95 ಕೋಟಿಯಷ್ಟು ಹಣವನ್ನು ಟ್ರಾನ್ಸ್ಫರ್ ಮಾಡ್ತಾರೆ. ಆಗ ಅಧೀಕ್ಷಕರಾಗಿದ್ದಂತಹ, ಅಂದ್ರೆ ಅಕೌಂಟ್ ವ್ಯವಹಾರ ಎಲ್ಲವನ್ನೂ ಕೂಡ ನೋಡ್ಕೊಳ್ತಿದ್ದಂತ ಚಂದ್ರಶೇಖರ್ಗೂ ಕೂಡ ಚಿತ್ರಹಿಂಸೆಯನ್ನ ಕೊಟ್ಟಿರ್ತಾರಂತೆ. ಅವ್ರನ್ನ ಗೋವಾ ಕರ್ಕೊಂಡು ಹೋಗಿದ್ರಂತೆ, ಬೇರೆ ಬೇರೆ ಕಡೆ ಕರ್ಕೊಂಡು ಹೋಗಿ ಫ್ಯಾಮಿಲಿ ಗೇಮ್ಲಿ ವಿಚಾರವನ್ನು ಹೇಳಿ ಅವ್ರನ್ನ ಬ್ಲಾಕ್ ಮೇಲ್ ಮಾಡುವಂತ ಕೆಲಸವನ್ನು ಕೂಡ ಮಾಡಿದ್ರಂತೆ. ಒಟ್ಟಾರೆಯಾಗಿ ಈ ರೀತಿಯಾಗಿ ಹಣ ಟ್ರಾನ್ಸ್ಫರ್ ಆಗುತ್ತೆ. ಅದಾದ ಬಳಿಕ ಏನಾಗುತ್ತೆ, ಆ 95 ಕೋಟಿಯನ್ನ ಹೈದರಾಬಾದ್ನ ಒಂದಷ್ಟು ಶೆಲ್ ಕಂಪನಿಗಳ ಅಕೌಂಟ್ಗಳಿಗೆ ಟ್ರಾನ್ಸ್ಫರ್ ಮಾಡಲಾಗುತ್ತೆ. ಅಲ್ಲಿಗೆ ಟ್ರಾನ್ಸ್ಫರ್ ಆದಂತಹ ಹಣವನ್ನ ಕಂಡ ಕಂಡವರ ಖಾತೆಗೆ ಹಾಕಲಾಗಿದೆ. ಯಾರೋ ಒಬ್ಬ ಚಿನ್ನದ ವ್ಯಾಪಾರಿ, ಯಾರೋ ಒಬ್ಬ ಸಣ್ಣ ಪುಟ್ಟ ವ್ಯಾಪಾರಿ, ಅಥವಾ ಇನ್ನೊಬ್ಬ ಮಗದೊಬ್ಬ, ಪ್ರತಿಯೊಬ್ಬರ ಅಕೌಂಟಿಗೂ ಒಬ್ಬನಿಗೆ 1 ಲಕ್ಷ, ಇನ್ನೊಬ್ಬನ ಅಕೌಂಟಿಗೆ 10 ಲಕ್ಷ, ಇನ್ನೊಬ್ಬನ ಅಕೌಂಟಿಗೆ 20 ಲಕ್ಷ, ಕಂಡ ಕಂಡವರಿಗೆ ಅಮೌಂಟ್ ಅನ್ನ ಹಾಕಲಾಗಿದೆ. ಅಮೌಂಟ್ ಅನ್ನ ಹಾಕಿ ಅವರೆಲ್ಲರಿಗೂ ಕೂಡ 1% ಕಮಿಷನ್, 2% ಕಮಿಷನ್ ಕೊಟ್ಟು ಉಳಿದಂತಹ ಹಣವನ್ನ ಕ್ಯಾಶ್ ಆಗಿ ಪರಿವರ್ತನೆ ಮಾಡಿಕೊಳ್ಳಲಾಗಿದೆ. 95 ಕೋಟಿ ಹಣವನ್ನ ಕಂಡ ಕಂಡವರ ಅಕೌಂಟ್ಗೆ ಹಾಕಿ ಅದನ್ನ ಕ್ಯಾಶ್ ಆಗಿ ಪರಿವರ್ತಿಸಿಕೊಳ್ಳಲಾಗಿದೆ. ಆ ಕ್ಯಾಶ್ ಏನಾಗಿದೆ, ಒಂದಷ್ಟು ಜನರಿಗೆ ತಲುಪಿದೆ. b nagendra ಅವರ PAಗೆ, ಇನ್ನು ನಿಗಮ ಮಂಡಳಿ ಅಧ್ಯಕ್ಷರು ಯಾರಿದ್ರು ಬಸನಗೌಡ ದದ್ದಲ್ ಅವರ PAಗೆ, ಇನ್ನು ಆ MD Valmiki ನಿಗಮ ಮಂಡಳಿ MD ಯಾರಿದ್ರು ಪದ್ಮನಾಭ ಅವರ ಅಕೌಂಟ್ಗೆ, ಅಲ್ಲ ಅವರ ಕೈಗೆ, ಇನ್ನು ಬೇರೆ ಬೇರೆ ಕೈಗೆ ತಲುಪಿದೆ. ಹೆಚ್ಚು ಕಡಿಮೆ ಸಚಿವರಾಗಿರುವಂತಹ b nagendra ಅವರಿಗೆ ಒಂದು 60 ಕೋಟಿ ತಲುಪಿರಬಹುದು ಎನ್ನುವಂತ ಚರ್ಚೆ ನಡೀತಾ ಇದೆ. ಬಂಧುಗಳೇ, 60 ಕೋಟಿಯಲ್ಲಿ ಎಷ್ಟು ಕುಟುಂಬ ನೆಮ್ಮದಿಯಾಗಿ ಜೀವನವನ್ನ ಸಾಗಿಸಬಹುದು ಅನ್ನೋದನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಮೆನ್ಷನ್ ಮಾಡಿ. ಹೆಚ್ಚು ಕಡಿಮೆ 60 ಕೋಟಿಯಷ್ಟು ಹಣ ಅವರು ತಲುಪಿರಬಹುದಂತೆ. ಸದ್ಯ ಇಡಿ ಅಧಿಕಾರಿಗಳ ವಿಚಾರಣೆಯಲ್ಲಿ ಅದೆಲ್ಲವೂ ಕೂಡ ಹೊರಗಡೆ ಬರಬೇಕಾಗತ್ತೆ. ಇನ್ ಯಾಕೆ ಇಡಿ ಅಧಿಕಾರಿಗಳು ಎಂಟ್ರಿ ಕೊಟ್ಟರು ಅಂದ್ರೆ, ನಾಗ್ಲೇ ಹೇಳಿದ ಹಾಗೆ ಇವರು ಬೇರೆ ಬೇರೆಯವರಿಗೆಲ್ಲ ಅಮೌಂಟ್ ಅನ್ನ ತಲುಪಿಸಿದ್ರಲ್ಲ ಬೇರೆ ಬೇರೆ ಅಕೌಂಟಿಗೆ, ಅದೇ ರೀತಿಯಾಗಿ ಹವಾಲಾ ದಂಧೆಯನ್ನು ಕೂಡ ನಡೆಸಲಾಗಿದೆ. ವಿದೇಶಕ್ಕೂ ಆ ಹಣ ಹೋಗಿ ಅಲ್ಲಿಂದ ಅದು ಕ್ಯಾಶ್ ರೂಪದಲ್ಲಿ ವಾಪಸ್ ಬಂದಿದೆ ಎನ್ನುವಂತ ಅನುಮಾನ ಬಂದ ಕಾರಣಕ್ಕಾಗಿ ಇಡಿ ಅಧಿಕಾರಿಗಳು ಎಂಟ್ರಿ ಕೊಟ್ಟಿದ್ದಾರೆ. ಅನುಮಾನ ಅಲ್ಲ, ಅವರಿಗೊಂದು ಖಚಿತವಾದಂಥ ದಾಖಲೆ ಇದ್ದಂಥ ಸಂದರ್ಭದಲ್ಲಿ ಮಾತ್ರ ಎಂಟ್ರಿ ಕೊಡ್ತಾರೆ, ಆ ಕಾರಣಕ್ಕಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಇದು ಹಗರಣ. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ, ಪರಿಶಿಷ್ಟ ಪಂಗಡದವರಿಗೆ ಬಳಕೆ ಆಗಬೇಕಾದಂತಹ ಹಣವನ್ನ ಯಾವ್ದಾವುದೋ ಬ್ಯಾಂಕ್ಗೆ ಟ್ರಾನ್ಸ್ಫರ್ ಮಾಡಿ ಅದನ್ನ ತಮಗೆ ಕ್ಯಾಶ್ ರೂಪದಲ್ಲಿ ಹಣ ತೆಗೆದುಕೊಂಡು ತಮಗೆ ಬೇಕಾದ ರೀತಿಯಲ್ಲಿ ಹಣವನ್ನ ಬಳಸಿಕೊಂಡಿದ್ದಾರೆ ಎನ್ನುವಂತ ಆರೋಪ ಇದೆ. ಸಚಿವರು ಹಿಂದೆ ರಾಜೀನಾಮೆಯನ್ನ ಕೊಟ್ಟಿದ್ರು, ಅದಾದ ಬಳಿಕ ನನ್ನ ಪಾತ್ರ ಇಲ್ಲ, ನನ್ನ ಪಾತ್ರ ಇಲ್ಲ ಎನ್ನುವಂತ ಹೇಳುವಂತ ಕೆಲಸವನ್ನ ಮಾಡ್ತಾ ಇದ್ರು. ಆದ್ರೆ ಇದೀಗ ಇಡಿ ಅಧಿಕಾರಿಗಳು ಎಂಟ್ರಿ ಕೊಡುವ ಮೂಲಕ ಅವರ ಬಣ್ಣವನ್ನ ಬಟಾ ಬಯಲು ಮಾಡಿದ ಹಾಗೆ ಕಾಣಿಸ್ತಾ ಇದೆ. ಮುಂದೆ ಇದು ಯಾವ್ಯಾವ ರೂಪವನ್ನ ಪಡೆಯುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಇಡಿ ಅಧಿಕಾರಿಗಳು ಪೂರ್ಣ ಪ್ರಮಾಣದಲ್ಲಿ ಎಂಟ್ರಿ ಕೊಟ್ಟಾಯ್ತು, ಸಿಬಿಐ ಅಧಿಕಾರಿಗಳು ಕೂಡ ಪೂರ್ಣ ಪ್ರಮಾಣದಲ್ಲಿ ಎಂಟ್ರಿ ಕೊಡುವಂತ ಸಾಧ್ಯತೆ ಇದೆ. ಇದರ ನಡುವೆ ಒಂದು ಅಚಾತುರ್ಯ ನಡೆದು ಹೋಗಿಬಿಡ್ತು. ಚಂದ್ರಶೇಖರ್ ಅಂತ ಹೇಳಿ ಅಧೀಕ್ಷಕ, ನಿಷ್ಠಾವಂತ ಅಧಿಕಾರಿ, ಆ ಮನುಷ್ಯಂಗೆ ಏನೇನೋ ಬ್ಲಾಕ್ ಮೇಲ್ ಮಾಡಿಬಿಟ್ಟಿದ್ರಂತೆ. ಆ ಮನುಷ್ಯ ಸ್ವಲ್ಪ ನಿಷ್ಠಾವಂತನಾಗಿ ಬದುಕ್ತಾ ಇದ್ದಂಥ ವ್ಯಕ್ತಿ, ಆದ್ರೆ ನನ್ನ ತಲೆಗೆ ಕಟ್ಟಿಬಿಡ್ತಾರೆ, ನನ್ನ ಕುತ್ತಿಗೆಗೆ ಇದು ಬಂದು ಬಿಡುತ್ತೆ, ದೊಡ್ಡ ದೊಡ್ಡವ್ರ ಪಾತ್ರ ಇದೆ ಎನ್ನುವ ಕಾರಣಕ್ಕಾಗಿ ಆ ವ್ಯಕ್ತಿ ಹೋಗಿ ಸೀದಾ ನೇಣಿಗೆ ಕೊರಳೊಡ್ಡಿ ಬಿಡ್ತಾರೆ. ಜೊತೆಗೆ ಸುದೀರ್ಘವಾದಂಥ ಒಂದಷ್ಟು ಪತ್ರವನ್ನು ಕೂಡ ಬರೆದಿದ್ರು. ಇವರೆಲ್ಲರ ಹೆಸರನ್ನು ಕೂಡ ಅದರಲ್ಲಿ ಪ್ರಸ್ತಾಪ ಮಾಡಿದ್ರು. ಕೊನೆಯದಾಗಿ ಆ ಮನುಷ್ಯ ತನ್ನ ಪ್ರಾಣವನ್ನ ಕಳ್ಕೊಂಡಂತ ಕಾರಣಕ್ಕಾಗಿ ಈ ಪ್ರಕರಣ ಬೆಳಕಿಗೆ ಬಂತು. ಇಲ್ಲ ಅಂತಾಗಿದ್ರೆ ಸದ್ದಿಲ್ಲದಂತೆ ಮುಚ್ಚಿ ಹೋಗುವಂತ ಎಲ್ಲ ಸಾಧ್ಯತೆಗಳು ಕೂಡ ಇತ್ತು. ಈಗ ಇಲ್ಲಿ ನಾವು ಪ್ರಸ್ತಾಪ ಮಾಡಬೇಕಾದಂತ ವಿಚಾರ ಅಂದ್ರೆ, Siddaramaiah ನವರು ಯಾವಾಗ್ಲೂ ಹೇಳ್ತಿರ್ತಾರೆ ಅಥವಾ ಕಾಂಗ್ರೆಸ್ ನಾಯಕರು ಯಾವಾಗ್ಲೂ ಹೇಳ್ತಿರ್ತಾರೆ, ಪರಿಶಿಷ್ಟ ಪಂಗಡದವರ ಅಭಿವೃದ್ಧಿಗೆ ನಾವು ಸದಾಕಾಲ ಬದ್ಧ ಅಂತ ಹೇಳಿ. ಆದ್ರೆ ಇದೀಗ ಅದೇ ಪರಿಶಿಷ್ಟ ಪಂಗಡದವರಿಗೆ ಅಂತ ಇಟ್ಟಂತ ಹಣವನ್ನ ಬಡಿದು ಬಾಯಿಗೆ ಹಾಕೊಂಡಿದ್ದಾರಲ್ಲ, ಇದಕ್ಕೆ ಏನು ಹೇಳಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಇನ್ನು ಯಾವ್ಯಾವ ಹಗರಣ ನಡೆದಿದೆಯೋ ಏನೋ ಗೊತ್ತಿಲ್ಲ. ಯಾಕಂದ್ರೆ ಗ್ಯಾರಂಟಿ ಯೋಜನೆಗೆ ನಮಗೆ ಯಾವುದೇ ರೀತಿಯಲ್ಲೂ ಕೂಡ ಹಣದ ಸಮಸ್ಯೆ ಆಗೋದಿಲ್ಲ ಅಂತ ಹೇಳಿ ಘಂಟಾಘೋಷವಾಗಿ ಹೇಳ್ತಾ ಇದ್ರು. ಬಿಜೆಪಿ 40% ಕಮಿಷನ್ ತಗೊಳ್ತಾ ಇದ್ರು, ನಾವು ತಗೊಳ್ಳೋದಿಲ್ಲ, ಹೀಗಾಗಿ ಗ್ಯಾರಂಟಿ ಯೋಜನೆಗೆ ಬೇಕಾದಷ್ಟು ಹಣ ಇದೆ ಅಂತ ಹೇಳಿ. ಈಗ ಗ್ಯಾರಂಟಿ ಯೋಜನೆಗೆ ಹಣ ಹೊಂದಿಸೋದಕ್ಕೆ ಪರದಾಡ್ತಿದ್ದಾರೆ. ಇದೆಲ್ಲವನ್ನು ಕೂಡ ನೋಡ್ತಾ ಇದ್ರೆ ಏನೇನಾಗಿದೆಯೋ, ಎಲ್ಲೆಲ್ಲ ಹಗರಣ ನಡೀತಿದೆಯೋ, ಅದಕ್ಕೆ ಗ್ಯಾರಂಟಿ ಯೋಜನೆಗೆ ಹಣ ಹೊಂದಿಸೋದಕ್ಕೆ ಇವ್ರು ಪರದಾಡ್ತಿದ್ದಾರೋ ಏನೋ ಅರ್ಥ ಆಗ್ತಿಲ್ಲ. ಒಟ್ಟಾರೆಯಾಗಿ ಎಲ್ಲರ ಮುಖವಾಡವೂ ಕಳಚಿ ಬೀಳ್ಬೇಕಾಗತ್ತೆ. ಅದು ಕಾಂಗ್ರೆಸ್ ಆಗಿರ್ಲಿ, ಬಿಜೆಪಿ ಆಗಿರ್ಲಿ, JDS ಆಗಿರ್ಲಿ, ಯಾರೇ ಆಗಿರ್ಲಿ, ನಾವು ಕಟ್ಟುವಂತ ತೆರಿಗೆ ಹಣ ಇದೆಯಲ್ಲ, ಆ ತೆರಿಗೆ ಹಣಕ್ಕೆ ಪ್ರತಿ ಒಂದು ರೂಪಾಯಿಗೂ ಲೆಕ್ಕ ಸಿಗಬೇಕಾಗತ್ತೆ, ಪ್ರತಿಯೊಂದು ನಮಗೆ ಸದ್ಬಳಕೆ ಆಗ್ಬೇಕಾಗತ್ತೆ. ಆದ್ರೆ ಇವ್ರ ಅಧಿಕಾರ ಇದೆ ಅಂತ ಹೇಳಿ ಬಡ್ದು ಬಾಯಿ ಹಾಕೊಂಡು ಬಿಟ್ರೆ ಏನ್ ಹೇಳ್ಬೇಕು ಹೇಳಿ. ನನಗೆ ಏನಾಯ್ತು ಅಂದ್ರೆ, ಇತ್ತೀಚೆಗೆ ಯಾವುದೋ ಒಂದು ವಸ್ತು ತೆಗೆದುಕೊಳ್ಳೋಕೆ ಒಂದು ಶೋರೂಮ್ಗೆ ಹೋಗಿದ್ದೆ. ನನಗೆ ತಕ್ಷಣಕ್ಕೆ ಯಾವ ವಸ್ತು ಅಂತ ನೆನಪಾಗ್ತಿಲ್ಲ. ಒಂದು ಡೈನಿಂಗ್ ಟೇಬಲ್ ಅನ್ಸುತ್ತೆ ಅದು, dining table, I think dining table. ಹೆಚ್ಚು ಕಡಿಮೆ ಆ ಡೈನಿಂಗ್ ಟೇಬಲ್ ನಾವು ಒಂದು 58,000 ರೂಪಾಯಿ ಏನೋ ಕೊಟ್ಟಿದ್ವಿ, ನಂಗೆ ನೆನಪಿರೋ ಹಾಗೆ. ಅದ್ರಲ್ಲಿ ನಾವು ಕಟ್ಟಿದಂಥ ಟ್ಯಾಕ್ಸೇ 9,000 10,000 ನಾವು ಟ್ಯಾಕ್ಸ್ ಕಟ್ಟಿದ್ದೇವೆ. ಇಷ್ಟೊಂದು ಟ್ಯಾಕ್ಸ್ ಕಟ್ತಾ ಇದ್ದೇವೆ ನಾವು. ಆ ಟ್ಯಾಕ್ಸ್ ಹಣ ನಮಗೆ ವಾಪಸ್ ಸದ್ಬಳಕೆ ಆಗುವ ಬದಲಾಗಿ ಇನ್ಯಾರೋ ತಿಂದು ತೇಗ ಬಿಟ್ರೆ ನಮಗೆ ಹೇಗೆ ಆಗಬೇಡ ಹೇಳಿ. ಇನ್ನು ಬೇರೆ ಬೇರೆ ರೂಪದಲ್ಲಿ ನಾವು ಟ್ಯಾಕ್ಸ್ ಕಟ್ತೀವಿ ಬಿಡಿ, ನಿಮಗೊಂದು ಅರ್ಥ ಆಗಲಿ ಅನ್ನೋ ಕಾರಣಕ್ಕಾಗಿ ಸಿಂಪಲ್ ಆದಂಥ ಉದಾಹರಣೆಯನ್ನ ಕೊಟ್ಟೆ. ಇದರ ನೈತಿಕ ಜವಾಬ್ದಾರಿಯನ್ನ Siddaramaiah ನವರು ಹೊತ್ಕೊಳ್ಬೇಕಾಗತ್ತೆ, ಬೇರೆ ಯಾರ್ಯಾರಿದ್ದಾರೆ ಪ್ರಮುಖ ನಾಯಕರು ಅವರು ಕೂಡ ಹೊತ್ಕೊಳ್ಬೇಕಾಗತ್ತೆ. ಇದೇನಾ ನೀವು ಕೊಟ್ಟಂತ ಭರವಸೆ ಎನ್ನುವಂಥ ಪ್ರಶ್ನೆಯನ್ನ ನಾವು ಅವರ ಮುಂದಿಡಬೇಕಾಗತ್ತೆ. ಜನ 135 ಸೀಟ್ ಕೊಟ್ರು, ಅದ್ಭುತವಾಗಿ ಅಧಿಕಾರ ನಡೆಸಿ ಅದ್ಭುತವಾಗಿ ಆಡಳಿತ ಮಾಡಿ ಅಂತ. ಇದೇನಾ ಅಧಿಕಾರ, ಇದೇನಾ ಆಡಳಿತ, ಇದೇನಾ ಭ್ರಷ್ಟಾಚಾರ ರಹಿತವಾಗಿರುವಂಥ ಅದ್ಭುತ ರಾಮರಾಜ್ಯ ಸೃಷ್ಟಿಸುವಂಥ ನಿಮ್ಮ ಪರಿಕಲ್ಪನೆ? ಎಲ್ಲ ಪ್ರಶ್ನೆಯನ್ನ ಮುಂದಿಡಬೇಕಾಗತ್ತೆ. ಬಂಧುಗಳು, ನಿಮ್ಗೆ ಏನಿಸ್ತಾ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.